ಯಾವಾಗ ಬೇಕಾದ್ರೂ ದುಬೈಗೆ ಹೋಗಬಹುದು, ಬೇಕಾದಷ್ಟು ದಿನಗಳು ಅಲ್ಲೇ ಉಳಿಬಹುದು, ಬಿಸ್ನೆಸ್ ಮಾಡಬಹುದು, ವ್ಯಾಪಾರ ವಹಿವಾಟು ನಡೆಸಬಹುದು, ಕೆಲಸ ಮಾಡಬಹುದು, ಆರಾಮಾಗಿ ಯುಎಇ ಪೂರ್ತಿ ಸುತ್ತಾಡಬಹುದು. ಇಂಥ ಅವಕಾಶ ಸಿಗ್ಬೇಕು ಅಂದ್ರೆ ನಿಮ್ಮ ಹತ್ರ ಗೋಲ್ಡನ್ ವೀಸಾ ಇರಬೇಕು. ಜಾಗತಿಕ ಪ್ರತಿಭೆಗಳು ಮತ್ತು ಹೂಡಿಕೆದಾರರನ್ನ ಸೆಳೆಯುವ ಉದ್ದೇಶದಿಂದಲೇ ಯುನೈಟೆಡ್ ಅರಬ್ ಎಮಿರೇಟ್ಸ್ ಗೋಲ್ಡನ್ ವೀಸಾ ವಿತರಿಸುತ್ತಿದೆ. ಈ ವೀಸಾ ಇದ್ರೆ 10 ವರ್ಷ ಯುಎಇಯಲ್ಲಿ ಉಳಿಯೋಕೆ ಅವಕಾಶ ಸಿಗುತ್ತೆ. ಈ ವೀಸಾದಿಂದ ಸಿಗುವ ಅನುಕೂಲಗಳನ್ನ ಮತ್ತಷ್ಟು ವಿಸ್ತರಿಸಲಾಗುತ್ತಿದೆ. ಹಾಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಸವಲತ್ತುಗಳನ್ನು ಕೂಡ ಕೊಡಲಾಗುತ್ತಿದೆ. ಅವುಗಳ ಬಗ್ಗೆ ವಿವರ ಇಲ್ಲಿದೆ. 10 ವರ್ಷಗಳ ದೀರ್ಘಾವಧಿಯ ರೆಸಿಡೆನ್ಸಿ, ಗೋಲ್ಡನ್ ವೀಸಾಗೆ ಇರಲ್ಲ ನಿರ್ಬಂಧಗಳು. ಜಗತ್ತಿನ ಅತಿ ವೇಗದ ಆರ್ಥಿಕತೆಗಳಲ್ಲಿ ಒಂದಾದ ಯುಎಇ ಪ್ರತಿಭೆ ಮತ್ತು ಹೂಡಿಕೆಗೆ ಹೊಸ ಅವಕಾಶಗಳನ್ನ ತೆರೆದಿದೆ. ವಿದೇಶಿ ವೃತ್ತಿಪರರು, ಉದ್ಯಮಿಗಳು, ವಿಜ್ಞಾನಿಗಳು ಮತ್ತು ವಿದ್ಯಾರ್ಥಿಗಳನ್ನ ಆಕರ್ಷಿಸಲು ಪ್ರಾರಂಭಿಸಿದ 10 ವರ್ಷಗಳ ನವೀಕರಿಸಬಹುದಾದ ರೆಸಿಡೆನ್ಸಿ ಕಾರ್ಯಕ್ರಮ ಗೋಲ್ಡನ್ ವೀಸಾ. ಇದು ಯುಎಇಯ ಟ್ಯಾಲೆಂಟ್ ಬೇಸ್ ಅನ್ನ ಬಲಪಡಿಸುವ ದೃಷ್ಟಿಯಿಂದ ಜಾರಿಗೆ ತಂದ ಯೋಜನೆ. ಈ ವೀಸಾ ಇರೋರಿಗೆ ಯಾವುದೇ ಸ್ಥಳೀಯ ಸ್ಪಾನ್ಸರ್ ಇಲ್ಲದೆ ಯುಎಇಯಲ್ಲಿ ವಾಸಿಸಲು, ಕೆಲಸ ಮಾಡಲು ಅಥವಾ ಅಧ್ಯಯನ ಮಾಡಲು ಸಂಪೂರ್ಣ ಸ್ವಾತಂತ್ರ್ಯ ಸಿಗುತ್ತದೆ. ಇದು ದೀರ್ಘಾವಧಿವರೆಗೂ ಉಳಿಯೋಕೆ ಮತ್ತು ಬದುಕು ಕಟ್ಟಿಕೊಳ್ಳೋಕೆ ಉತ್ತಮ ವಾತಾವರಣವನ್ನ ಸೃಷ್ಟಿಸುತ್ತೆ. ಹೂಡಿಕೆದಾರರು, ವೈದ್ಯರು, ವಿಜ್ಞಾನಿಗಳು, ನುರಿತ ವೃತ್ತಿಪರರು ಮತ್ತು ಸ್ಟಾರ್ಟ್‌ಅಪ್ಗಳಿಗೆ ಈ ವೀಸಾ ಲಭ್ಯವಿದೆ. ಯುಎಇಯ ಈ ಗೋಲ್ಡನ್ ವೀಸಾದಲ್ಲಿರುವ ಸೌಲಭ್ಯಗಳು, ಅವಕಾಶಗಳ ಬಗ್ಗೆ ಇನ್ನಷ್ಟು ವಿವರವಾಗಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ವಿದೇಶಿಗಳ ರೆಸಿಡೆನ್ಸಿ ವೀಸಾಗಳು ಪದೇ ಪದೇ ನವೀಕರಿಸಬೇಕಾದ ಪ್ರಕ್ರಿಯೆಯನ್ನ ಒಳಗೊಂಡಿರುತ್ತದೆ. 2-3 ವರ್ಷಕ್ಕೆ ವೀಸಾ ರಿನಿವಲ್ ಮಾಡಿಕೊಳ್ಳಬೇಕು ಅಂದ್ರೆ ಒಂದು ರೀತಿ ಕಿರಿಕಿರಿ ಉಂಟು ಮಾಡುತ್ತೆ. ಆದರೆ ಗೋಲ್ಡನ್ ವೀಸಾ ನಿಮಗೆ 10 ವರ್ಷಗಳ ಸ್ಥಿರತೆಯನ್ನ ನೀಡುತ್ತದೆ. ಹಾಗೆ ಅರ್ಹತಾ ಮಾನದಂಡಗಳನ್ನ ಪೂರೈಸಿದ್ರೆ ಇದನ್ನ ನವೀಕರಿಸಲು ಅವಕಾಶವಿದೆ. ಇದರಿಂದ ವೃತ್ತಿಪರರು ಮತ್ತು ಕುಟುಂಬಗಳಿಗೆ ಹೆಚ್ಚಿನ ಭದ್ರತೆಯು ಸಿಕ್ಕಂತಾಗುತ್ತದೆ. ಗೋಲ್ಡನ್ ವೀಸಾದ ಅತಿ ದೊಡ್ಡ ಅನುಕೂಲವೆಂದರೆ ಯುಎಇಯಲ್ಲಿರುವ ಉದ್ಯೋಗದಾತರು ಅಥವಾ ಕುಟುಂಬದಿಂದ ಸ್ಪಾನ್ಸರ್ ಸಿಗುವ ಅಗತ್ಯವಿರುವುದಿಲ್ಲ.
ಇದರಿಂದಾಗಿ ವೈಯಕ್ತಿಕವಾಗಿ ಹೊಸ ಉದ್ಯೋಗಗಳನ್ನ ಸೃಷ್ಟಿಸಲು, ಸ್ವಂತ ವ್ಯಾಪಾರಗಳನ್ನ ಪ್ರಾರಂಭಿಸಲು ಅಥವಾ ಫ್ರೀಲ್ಯಾನ್ಸ್ ಕೆಲಸಗಳನ್ನ ಮಾಡಲು ಅನುವು ಮಾಡಿಕೊಡುತ್ತದೆ. ಹಾಗೆ ಸಾಮಾನ್ಯ ರೆಸಿಡೆನ್ಸಿ ವೀಸಾ ಹೊಂದಿರುವವರು 6 ತಿಂಗಳಿಗಿಂತ ಹೆಚ್ಚು ಕಾಲ ಯುಎಇಯಿಂದ ಹೊರಗಿದ್ದರೆ ತಮ್ಮ ರೆಸಿಡೆನ್ಸಿ ಸ್ಥಿತಿಯನ್ನ ಕಳೆದುಕೊಳ್ಳುತ್ತಾರೆ. ಆದರೆ ಗೋಲ್ಡನ್ ವೀಸಾ ಹೊಂದಿರುವವರಿಗೆ ಇಂಥ ಯಾವುದೇ ನಿರ್ಬಂಧಗಳು ಅನ್ವಯಿಸುವುದಿಲ್ಲ. ಜಾಗತಿಕ ಮಟ್ಟದಲ್ಲಿ ಕಾರ್ಯಾಚರಣೆಗಳನ್ನ ನಡೆಸುವವರು ಅಥವಾ ತಮ್ಮ ಕುಟುಂಬದೊಂದಿಗೆ ಬೇರೆ ದೇಶದಲ್ಲಿ ಸಮಯ ಕಳೆಯುವ ವೃತ್ತಿಪರರಿಗೆ ಇದೊಂದು ಅತ್ಯಂತ ಆಕರ್ಷಣೀಯ ವೀಸಾ ಆಗಿದೆ. ಮನೆಗೆಲಸಕ್ಕೂ ವೀಸಾ ಸ್ಪಾನ್ಸರ್ಗೆ ಅವಕಾಶ. ಗೋಲ್ಡನ್ ವೀಸಾಗೆ 2.36 ಲಕ್ಷ ರೂಪಾಯಿ ಶುಲ್ಕ. ಯುಎಇಯಲ್ಲಿ ಕಾರ್ಮಿಕ ಕಾನೂನುಗಳು ಕಠಿಣವಾಗಿರುತ್ತವೆ. ಉದ್ಯೋಗದಾತರು ಮತ್ತು ಉದ್ಯೋಗಿ ಇಬ್ಬರೂ ಕೂಡ ನಿಯಮಗಳನ್ನ ಸರಿಯಾಗಿ ಪಾಲಿಸಬೇಕಾಗುತ್ತದೆ. ಕೆಲಸ ಕಾಯಂ ಆಗೋದಕ್ಕೂ ಮುಂಚಿನ ಪ್ರೊಬೇಷನರಿ ಅವಧಿಯಲ್ಲಿ ಕೆಲಸ ಬಿಟ್ಟರೆ ಅಥವಾ ಉದ್ಯೋಗ ಬದಲಿಸೋಕೆ ಹೋದ್ರೆ 1 ವರ್ಷದ ನಿಷೇಧ ಎದುರಿಸಬೇಕಾಗುತ್ತದೆ. ಆದ್ರೆ ಗೋಲ್ಡನ್ ವೀಸಾ ಇದ್ದವರಿಗೆ ಇಂಥ ನಿರ್ಬಂಧಗಳು ಇರೋದಿಲ್ಲ. ಹೊಸ ಅವಕಾಶಗಳು, ಹೊಸ ಅನುಭವಗಳನ್ನ ಪಡೆಯುತ್ತಾ ಮುಕ್ತವಾಗಿ ಬದುಕುವ ಅವಕಾಶ ಸಿಗುತ್ತದೆ. ಇನ್ನು ಗೋಲ್ಡನ್ ವೀಸಾ ಹೊಂದಿರುವವರು ತಮ್ಮ ಕುಟುಂಬ ಸದಸ್ಯರಿಗೆ ಸ್ಪಾನ್ಸರ್ ಮಾಡಿ ಯುಎಇಗೆ ಕರೆಸಿಕೊಳ್ಳಬಹುದು. 25 ವರ್ಷ ವಯಸ್ಸಿನ ಗಂಡು ಮಕ್ಕಳಿಗೂ ಸ್ಪಾನ್ಸರ್ ಮಾಡಿ ಕರೆಸಿಕೊಳ್ಳಬಹುದು. ಅಂಗವೈಕಲ್ಯ ಹೊಂದಿರುವ ಮಕ್ಕಳಿಗೆ ಸ್ಪಾನ್ಸರ್ ಮಾಡೋಕೆ ವಯಸ್ಸಿನ ಮಿತಿ ಇರೋದಿಲ್ಲ. ಅಕಸ್ಮಾತ್ ಗೋಲ್ಡನ್ ವೀಸಾದ ಸದಸ್ಯ ಮೃತಪಟ್ಟರೂ ಅವರಿಂದ ಸ್ಪಾನ್ಸರ್ ಪಡೆದಿರುವ ಕುಟುಂಬದ ಸದಸ್ಯರು ಆ ವೀಸಾ ಅವಧಿ ಮುಗಿಯವರೆಗೂ ದೇಶದಲ್ಲಿ ಉಳಿಯಬಹುದು. ಈ ವೀಸಾದ ಮೂಲಕ ಕುಟುಂಬದವರನ್ನು ಅಷ್ಟೇ ಅಲ್ಲದೆ ಮನೆಯ ಕೆಲಸದ ಸಹಾಯಕರನ್ನು ಕರೆಸಿಕೊಳ್ಳಬಹುದು. ದೊಡ್ಡ ಕುಟುಂಬಗಳನ್ನ ಹೊಂದಿರುವವರಿಗೆ ಇದು ಬಹಳ ಮುಖ್ಯವಾದ ಪ್ಲಸ್ ಪಾಯಿಂಟ್ ಆಗಿದೆ. ಗೋಲ್ಡನ್ ವೀಸಾ ಹೊಂದಿರುವವರಿಗೆ ವಿದೇಶ ಪ್ರವಾಸ ಮಾಡುವಾಗ ಕಾನ್ಸುಲೇಟ್ನಿಂದ ವಿಶೇಷ ನೆರವು ಸಿಗುತ್ತದೆ. ಯುಎಇಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಐಸಿಪಿ ಸಂಸ್ಥೆಯು ಹೆಚ್ಚುವರಿ ಸಹಕಾರ ನೀಡುತ್ತದೆ. ತುರ್ತು ಸಂದರ್ಭಗಳಲ್ಲಿ ಕೇವಲ 30 ನಿಮಿಷಗಳೊಳಗೆ ವಿದೇಶ ಪ್ರಯಾಣಕ್ಕೆ ದಾಖಲೆಗಳನ್ನ ನೀಡಲಾಗುತ್ತದೆ. ಯಾವುದೇ ತುರ್ತು ವಿಷಯಕ್ಕಾಗಿ ವಿದೇಶದಲ್ಲಿರುವಾಗ ಸಂಪರ್ಕಿಸಲು 24 ಗಂಟೆಗಳ ಸಹಾಯವಾಣಿ ಲಭ್ಯವಿರುತ್ತದೆ. ಬಿಕ್ಕಟ್ಟಿನ ಸಂದರ್ಭದಲ್ಲಿ ದೇಶಕ್ಕೆ ವಾಪಸ್ ಕರೆತರುವ ಸೇವೆ ಕೂಡ ಸಿಗುತ್ತದೆ. ಸಾಮಾನ್ಯವಾಗಿ UAE ಗೋಲ್ಡನ್ ವೀಸಾಗೆ ಒಟ್ಟು ಸೇವಾ ಶುಲ್ಕ 9,885 ದಿರ್ಹಂ, ಅಂದ್ರೆ ಸುಮಾರು 2.36 ಲಕ್ಷ ರೂಪಾಯಿಯಷ್ಟು ಶುಲ್ಕ ಪಾವತಿಸಬೇಕಾಗುತ್ತದೆ. ಹಾಗೆ ಕುಟುಂಬದ ಸದಸ್ಯರಿಗೆ ಹೆಚ್ಚುವರಿಯಾಗಿ ಪ್ರತ್ಯೇಕ ಶುಲ್ಕವಿರುತ್ತದೆ.
ಗೋಲ್ಡನ್ ವೀಸಾ ಕೈ ಸೇರೋದಕ್ಕೂ ಮೊದಲು ಅರ್ಹ ಅರ್ಜಿದಾರರು 6 ತಿಂಗಳ ವಿಶೇಷ ಮಲ್ಟಿಪಲ್ ಎಂಟ್ರಿ ವೀಸಾವನ್ನ ಪಡೆಯುತ್ತಾರೆ. ಈ ತಾತ್ಕಾಲಿಕ ವೀಸಾ ಯುಎಇಗೆ ಬಂದು ದಾಖಲೆ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆಗಳಂತಹ ಅಗತ್ಯ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಲು ಅನುವು ಮಾಡಿಕೊಡುತ್ತದೆ. ನೀವು ನಿರಂತರವಾಗಿ ಯುಎಇನಲ್ಲಿ ಇರಬೇಕಾದ ಅಗತ್ಯ ಇರುವುದಿಲ್ಲ. ಒಟ್ನಲ್ಲಿ ಜಗತ್ತಿನ ಪ್ರತಿಭೆಗಳಿಂದ ದೇಶಕ್ಕೂ ಒಳಿತಾಗಬೇಕು. ಅವರು ದೇಶದಲ್ಲಿ ಉಳಿಯೋಕೆ ಯಾವುದೇ ಅಡೆತಡೆಗಳಿಲ್ಲದ ಅವಕಾಶವೂ ಸಿಗಬೇಕು. ಹಾಗೆ ದೇಶದಲ್ಲಿ ಹೂಡಿಕೆ, ಉದ್ಯಮ, ಉದ್ಯೋಗ, ಆರ್ಥಿಕತೆಯು ಹೆಚ್ಚುತ್ತಾ ಹೋಗಬೇಕು ಅನ್ನೋದೇ ಯುಎಇ ಸರ್ಕಾರದ ಉದ್ದೇಶವಾಗಿದೆ. ಇನ್ನಷ್ಟು ವಿವರಗಳಿಗಾಗಿ ಯುಎಇ ಸರ್ಕಾರದ ಅಧಿಕೃತ ಪೋರ್ಟಲ್ ಗಮನಿಸಿ. ಈ ವಿಡಿಯೋ ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ: ಗಂಡು ಮಕ್ಕಳಿಗೆ ಎಷ್ಟು ವರ್ಷದವರೆಗೂ ವೀಸಾ ಸ್ಪಾನ್ಸರ್ ಮಾಡಬಹುದು? ಆಪ್ಷನ್ ಎ 21 ವರ್ಷ, ಆಪ್ಷನ್ ಬಿ 25 ವರ್ಷ, ಆಪ್ಷನ್ ಸಿ 18 ವರ್ಷ, ಆಪ್ಷನ್ ಡಿ 19 ವರ್ಷ.